ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವಂತೆ ತಾವು ಎಸೆದು ಬಂದಿದ್ದ ಕಸ ಮತ್ತೆ ತಮ್ಮ ಮನೆ ಎದುರೇ ಪ್ರತ್ಯಕ್ಷವಾದ ಕಥೆ ಇದು. ಎಲ್ಲೆಂದರಲ್ಲಿ ಕಸ ಎಸೆಯುತ್ತಿದ್ದ ಕುರಿತು ವಿಡಿಯೋ ಮಾಡಿಕೊಂಡಿದ್ದ ಬಿಎಸ್‌ಡಬ್ಲ್ಯುಎಂಎಲ್ ಅಂದರೆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಕಂಪನಿಯ ಅಧಿಕಾರಿಗಳು ಹೀಗೆ ಕಸ ಎಸೆಯುತ್ತಿದ್ದವರು ಇರುವ ಅಪಾರ್ಟ್ಮೆಂಟ್ ಸಂಕೀರ್ಣದ ಎದುರು ಗುರುವಾರ ಕಸದ ರಾಶಿಯನ್ನೇ ತಂದು ಸುರಿದರು. ಮಾರ್ಷಲ್ಗಳ ನೆರವಿನಿಂದ ಈ ಕಾರ್ಯಾಚರಣೆ ನಡೆಸಿದ ಬಿಎಸ್‌ಡಬ್ಲ್ಯುಎಂಎಲ್ ಅಧಿಕಾರಿಗಳು ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳ ಮುಂದೆ ಕಸ ಸುರಿದರು.
ಡೈಲಿ ಐದೂವರೆಯಿಂದ ಆರೂವರೆ ಏಳು ಗಂಟೆ ತನಕ ಬ- ಇದು ಬರ್ತದೆ. ಬೈಫರ್ಕೇಶನ್ ಮಾಡಿ ಹಾಕದೇನೆ ಅಲ್ಲಿ ಬಂದು ತಂದು ಡಂಪ್ ಡಂಪ್ ಆಗಿ ಬರ್ತದೆ.
ಹಾಂ.
ಕೇಳಿದಾಗ ಫೈನು ಅವ್ರು ಕೊಡಲಿಲ್ಲ. ಅದು ವಿಡಿಯೋ ಮಾಡ್ಕೊಂಡ್ಬಂದು ಇಂಥ ಕಾರ್ಯಕ್ರಮ ಮಾಡಿದ್ರೆ ಬೆಂಗಳೂರು ಮಹಾನಗರ ಪಾಲಿಕೆ ಅಥವಾ ಏನು ಗ್ರೇಟರ್ ಬೆಂಗಳೂರು ಮಾಡಿದಿರಿ ಜಿ ಬಿ ಎ, ಅದು ಒಳ್ಳೆಯ ಕಾರ್ಯಕ್ರಮ.
ಹಾಂ.
ವೆಹಿಕಲ್ ಬಂದೂ ಇಷ್ಟೆಲ್ಲ ಕೊಟ್ಟರು ಸೌಕರ್ಯ, ಇವ್ರು ಕಸ ಹಾಕ್ತಾರೆ ಅಂದರೆ ಇವ್ರು ನರ್ಮನುಷ್ಯರೇ ಅಲ್ಲ.
ಹಾಂ ಸರ್. ಹಾಂ ಸರ್. ಹಾಂ. ಹಾಂ ಸರ್.
ಎಲ್ಲ ಎಜುಕೇಟೆಡ್ಸೇ, ಎಲ್ಲ ಬಿಇಗಳು ಮಾಡಿಬಿಟ್ಟು ಸಾಫ್ಟ್ವೇರ್ ಆಗಿರೋರು ಮಾಡಬೇಕು. ತಪ್ಪು ಅಂತ ಗೊತ್ತಿದ್ದು ಮಾಡ್ತಾ ಇದ್ದಾರೆ ಮೂರ್ಖರು.
ಹಾಂ ಸರ್.
ಆ ಮೂರ್ಖರಿಗೆ ಸರಿಯಾದ ಪಾಠ ಕಲಿಸ್ಬೇಕಾದ್ರೆ ನಿಮ್ಗೆ ಅಡಿಷ್ನಲ್ ಅಡಿಷ್ನಲ್ ಕೆಲಸ ಏನು ಮಾಡ್ತೀರಾ ಮಾಡಿ ಬುದ್ಧಿ ಕಲಿಸ್ಬೇಕು.
ಹಾಂ ಸರ್.
ಮನೆ ಮನೆಯಿಂದ ತ್ಯಾಜ್ಯ ಸಂಗ್ರಹಿಸುವ ವ್ಯವಸ್ಥೆ ಇದ್ದರೂ ಅದನ್ನು ಬಳಸಿಕೊಳ್ಳದೆ ಎಲ್ಲೆಂದರಲ್ಲಿ ಕಸ ಹಾಕುತ್ತಿದ್ದವರ ಮನೆಯ ಮುಂದೆ ಮಾತ್ರ ಈ ರೀತಿ ಕಸ ಸುರಿಯಲಾಗಿದೆ ಎಂದು ಬಿಎಸ್‌ಡಬ್ಲ್ಯುಎಂಎಲ್ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಹೀಗೆ ಸುರಿದ ಕಸವನ್ನು ಮತ್ತೆ ಸ್ವಚ್ಛತಾ ಕಾರ್ಮಿಕರಿಗೆ ಹಿಂದಿರುಗಿಸಲು ನಿವಾಸಿಗಳಿಗೆ ಹೇಳಲಾಯಿತು. ಕೆಲವು ಕಡೆಗಳಲ್ಲಿ ಪೌರಕಾರ್ಮಿಕರೇ ಕಸಬಿದ್ದ ಸ್ಥಳವನ್ನು ಸ್ವಚ್ಛಗೊಳಿಸಿದರು. ಇನ್ನು ಕಸ ಸುರಿದ ಕೆಲವರಿಗೆ ದಂಡವನ್ನು ವಿಧಿಸಲಾಯಿತು. ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಾಚರಣೆ ನಡೆಸಲಾಯಿತು ಎಂದು ಅಧಿಕಾರಿಗಳು ಹೇಳಿದರು.
ಇರಬೇಕು. ಕಸವನ್ನು ರಸ್ತೆ ಬದಿಯಲ್ಲಿ, ಕಾಲುವೆಗಳಲ್ಲಿ, ಖಾಲಿ ನಿವೇಶನಗಳಲ್ಲಿ ಎಸೆಯಬಾರದು. ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವುದು ಕಾನೂನು ಅಪರಾಧ. ಕಾನೂನು ಮೀರಿದವರಿಗೆ ರೂಪಾಯಿ ಎರಡು ಸಾವಿರ ಮೊತ್ತದವರೆಗೆ ದಂಡ ವಿಧಿಸಲಾಗುವುದು.
ಹೀಗೆ ಮನೆಯೆದುರು ಬಂದು ಕಸ ಸುರಿಯಲಾಗುತ್ತಿದೆ ಎಂದು ಎಚ್ಚರಿಕೆ ನೀಡಬೇಕಿತ್ತು ಎಂದು ನಿವಾಸಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಿಎಸ್‌ಡಬ್ಲ್ಯುಎಂಎಲ್ನ ಈ ಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ.